ಎಂತಾಯ್ತು ಮಗ? ಎಂತಾಯ್ತು?
ಹೊಯ್ಗೆ.
ಅಲ್ಲ, ಮುಖದಲ್ಲಿ ಹೊಯ್ಗೆ ನೋಡು, ಕಣ್ಣಿನ ಕೆಳಗೆ ಉಂಟು. ಎಂತ ಮಾಡಿದ್ದ? ಕೈ ತೆಗಿ, ಕೈಯನ್ನು ಒರೆಸಿ ಕಣ್ಣಿಗೆ ಕೈ ಹಾಕು. ಒರಸ್ ಮಗ, ಟೀ ಶರ್ಟ್ ಅಲ್ಲಿ ಒರಸು. ಬರ್ತೀಚೆ ಯಾಕೆ ಮತ್ತೆ ಹೊಯ್ಗೆ?
ಇನ್ನು ತಿಕ್ಕಬೇಡ, ಇನ್ನು ತಿಕ್ಕಬೇಡ, ಕಣ್ಣು ಕೆಂಪಾಗ್ತದೆ.
ಸಮೃದ್ಧಿಯ ಕೈಯಲ್ಲಿ ಎಂತದು? ಹ? ಎಂತದದು? ಓ, ಸರಿ ಆಯ್ತಾ ಮಗ? ಕಣ್ಣು ಕೆಂಪಾಗಿದೆಯಾ? ಶ್ಯೆ, ಈಚೆ ಬಾ.
ಅಕ್ಕ, ಹೊಯ್ಗೆ.
ಈಚೆ ಬಾ, ಈಚೆ ಬಾ. ಫುಲ್ಲು ಕೆಂಪಾಗಿದೆ. ಎಂತ ಮಾಡ್ತೀರಿ ಅಂತಿಲ್ಲ. ನದಿಯೇ ನದಿಯೇ ನದಿಯೇ.
ಗೋಂಟು ತೆಂಗಿನಕಾಯಿ. ನಮ್ಮ ಕೇರಿ ಎಲ್ಲಿ ನೋಡಿ, ಅಲ್ಲಿ ನೋಡಿ, ಎಲ್ಲ ಕಡೆ ಇಲ್ಲಿ ಒಟ್ಟಿಗೆ.
ನಾವು ಬೀಚ್ಗೆ ಬಂದರೆ ತುಂಬ ಖುಷಿ ಆಗ್ತದೆ.
ಆಚೆ ಹೋಗು.
ಯಾಕಂದರೆ ಇಲ್ಲಿ ಹೊತ್ತು ಕಳೆಯುವುದೇ ಹೊತ್ತು ಹೋಗುದೇ ಗೊತ್ತಾಗುದಿಲ್ಲ. ಎಷ್ಟು ಹೊತ್ತಾದರೂ ನಮಗೆ ಮನೆಗೆ ಹೋಗುದೇ ಬೇಡ ಅಂತ ಅನ್ನಿಸ್ತದೆ. ಅಂದರೆ ಅಷ್ಟು ಖುಷಿ ಆಗ್ತದೆ. ಇಲ್ಲಿ ಅಂದರೆ ಸೂರ್ಯ ಮುಳುಗುವಂತಹ ಹೊತ್ತಲ್ಲಿ, ಅಂದರೆ ಸಂಜೆ ಹೊತ್ತಲ್ಲಿ ನಾವು ಬರುವುದೇ ತುಂಬ ಖುಷಿ ಅಂತ ಅನ್ನಿಸ್ತದೆ. ಯಾಕಂದರೆ ಬಿಸಿಲು ಕೂಡ ಇರುವುದಿಲ್ಲ. ಯಾಕಂದರೆ ಮೊನ್ನೆಯಿಂದ ಮಳೆ ಬರ್ತಾನೆ ಇತ್ತು, ಮೋಡ ಎಲ್ಲ ಇತ್ತು. ಇವತ್ತೇ ಮಳೆ ಬಿದ್ದಿದೆ, ಬೆಳಿಗ್ಗೆಯಿಂದ ಮಳೆ ಇಲ್ಲ. ಹಾಗಾಗಿ ಇವತ್ತು ಯಾಕೋ ನಮಗೆ ಬೀಚ್ಗೆ ಹೋಗುವ ಅಂತ ಅನ್ನಿಸಿತು. ನಾವು ಯಾವುದೇ ಅಂದರೆ ರೈನ್ಕೋಟ್ ಆಗಲಿ ಕೊಡೆ ಆಗಲಿ ಯಾವುದನ್ನು ತಗೊಂಡು ಬಂದಿಲ್ಲ. ಯಾಕಂದರೆ ಮಳೆ ಇಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಸೀದಾ ಬಂದಿದ್ದೇವೆ. ಇಲ್ಲಿ ತುಂಬಾ ಖುಷಿ ಆಗ್ತದೆ. ಒಂದು ಕಡೆಯಲ್ಲಿ ನೋಡಿ, ಇಲ್ಲಿ ಗಾಳಿ ಮರ ಗಾಳಿ ಬೀಸ್ತಾ ಉಂಟು. ಹಾಗೆ ನಮಗೆ ಇವತ್ತು ಫುಲ್ ವಿಡಿಯೋ ಮಾಡಲಿಕ್ಕೂ ಏನು ಮುಜುಗರ ಆಗಲಿಲ್ಲ. ಯಾಕಂದರೆ ಇಲ್ಲಿ ಜನ ತುಂಬ ಕಡಿಮೆ ಉಂಟು. ಹಾಗಾಗಿ ಆದರೆ ನಾವು ಸ್ವಲ್ಪ ಕೆಳಗಡೆ ಹೋಗಿ ನಿಂತು ನೋಡುವ ಹಾಗೆ ಇಲ್ಲ. ಯಾಕಂದರೆ ಇದು ಸ್ವಲ್ಪ ಕೆಳಗಡೆ ಇಳಿಲಿಕ್ಕೆ ಅಷ್ಟೊಂದು ಕರೆಕ್ಟಾದ ಜಾಗ ಇಲ್ಲ. ಅಂದರೆ ನೋಡಿ, ನಾವು ನಿಂತಿದ್ದೀವಲ್ಲ ಇಲ್ಲಿ, ಇಲ್ಲಿ ತನಕ ಕೂಡ ಅದು ನೀರು ಬರ್ತದೆ ಅಲೆ ಜೋರಾಗಿ ಬರುವಾಗ. ಇಲ್ಲಿ ಅಂದರೆ ನೋಡಿ, ಇಲ್ಲಿ ನಾವಿಲ್ಲಿ ಕಾಲಿಟ್ಟರೆ ಸೀದಾ ಅದು ಕೆಳಗೆ ಉರುಳಿ ಹೋಗುವ ಹಾಗೆ ಉಂಟು. ಹಾಗಾಗಿ ಇಲ್ಲಿ ಮಕ್ಕಳನ್ನು ಕೂಡ ನಾವು ಕೆಳಗೆ ಬಿಡಲಿಲ್ಲ. ಆದರೆ ಇವನಿಗೆ, ನಮ್ಮ ಮಗನಿಗೆ ಏನಾಯ್ತಂದರೆ ಯಾಕೋ ಸಮಾಧಾನ ಇಲ್ಲ. ಯಾಕಂದರೆ ಅದು ಅಲ್ಲಿ ಕೆಳಗೆ ತನಕ ಹೋಗಿ ಅವನಿಗೆ ಆ ನೀರಲ್ಲಿ ನಿಲ್ಬೇಕನ್ನೋದು ಆಸೆ ಇತ್ತು. ಆದರೆ ಅಲ್ಲಿ ನಿಲ್ಲುವ ಹಾಗೆ ಇಲ್ಲ. ಅದರ ಕಲರ್ ಚೇಂಜ್ ಆಗಿದೆ ಅಲ್ಲ, ನೀರಿದ್ದು ಕೆಂಪು ಕೆಂಪಾಗಿದೆ ಅಲ್ಲ ಕಲರ್. ಅದೇನು ಆಚೆ ದೂರದಲ್ಲಿ ನೋಡುವಾಗ ಹಸಿರಾಗಿ ಕಾಣ್ತಾ ಉಂಟು ನೋಡಿ, ಕಾಣಿಸ್ತಾ ಇದೆಯಲ್ಲ. ಇಲ್ಲಿ ನೋಡುವಾಗ ಹೌದು, ಕೆಸರು ಮಿಶ್ರಿತವಾದ ನೀರಿನ ಹಾಗೆ ಉಂಟು. ಅದು ಯಾಕೆ ಹಾಗೆ?
ಮಳೆ ಬಂದದ್ದು.
ಮಳೆ ಬಂದ ಮೇಲೆ ಹಾಗೆ ಅದು. ಏ ಈಚೆ ಬಾ, ಈಚೆ ಬಾ. ಇಲ್ಲಿ ತನಕ ಬಂದಿದೆ. ಆಗ ನಾವಿಲ್ಲಿ ನಿಂತಿದ್ದೆವು, ಅದು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ನಾವು ಫೋಟೋ ತೆಗಿತಿರುವಾಗ ನಾವು ನಿಂತ ಈ ಜಾಗ ತನಕ, ಅಂದ್ರೆ ಬೇರೆಯವರು ನಿಂತಿದ್ರು, ಆದ್ರೆ ಅವರ ಹತ್ರ ಬರ್ಲಿಲ್ಲ. ನಾವು ನಿಂತ ಜಾಗಕ್ಕೆ ಇಲ್ಲಿ ಮೇಲೆ ತನಕ ಅದು ನೀರು ಬಂದಿತ್ತು. ಹಾಗಾಗಿ ಇಲ್ಲಿ ಅಷ್ಟೇ ದೂರದಿಂದ ನೋಡಿ ಖುಷಿ ಪಡ್ಬೇಕಷ್ಟೇ. ಮತ್ತೆ ಈ ಹೊತ್ತಲ್ಲಿ ತುಂಬಾನೇ ಖುಷಿ ಆಗ್ತದೆ. ಅದು ಮಕ್ಕಳಿಗಂತೂ, ನಮ್ಗೆ ದೊಡ್ಡವರಿಗೆ ಖುಷಿ ಆಗ್ತದೆ, ಆದ್ರೆ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಸೊ ನಾವಿವಾಗ ಇಲ್ಲಿ ಮುಂದಕ್ಕೆ ನಡ್ಕೊಂಡು ಮಕ್ಕಳಿಗೆಲ್ಲ ತೋರ್ಸ್ಕೊಂಡು ಬರುವ ಅಂತ. ಹಾಗೆ ನೋಡಿ ನಮ್ಮ ಸಮೃದ್ಧಿ ಹುಡುಗಿದ್ದಾಳಲ್ಲ, ಈ ಮಗು, ಇವಳು ಪಾಪ ಬರುದೇ ಬಹಳ ಕಡಿಮೆ. ಯಾಕಂದ್ರೆ ಕರ್ಕೊಂಡು ಬರುವವರು ಅಂದ್ರೆ ಬರ್ತಾ ಇದ್ರೆ ಮಾತ್ರ ಅಲ್ಲ ಮಕ್ಕಳಿಗೆ ಒಂದು ಗೊತ್ತಾಗೋದು. ಇವಳು ಅಂದ್ರೆ ತುಂಬಾ ದೂರದಲ್ಲಿ, ನಾವೆಲ್ಲಿದ್ದೇವೆ ನೋಡಿ, ಇವರು ಅಲ್ಲಿದ್ದಾರೆ, ಮಹನ್ ಮತ್ತು ಮಹನಪ್ಪ. ಇವಳು ಇಷ್ಟು ದೂರದಲ್ಲಿ ಆಟಾಡ್ತಾಳೆ. ಯಾಕಂದ್ರೆ ಆಗ ನಾವು ನಿಂತ ಜಾಗಕ್ಕೆ ಮೇಲೆ ಆ ಸಮುದ್ರದ ಅಲೆಯು ಈಚೆ ಬಂತು. ಸೊ ಏನಾಯ್ತಂದ್ರೆ ಅವಳಿಗೆ ಭಯ ಆಯ್ತು. ಅದಕ್ಕೋಸ್ಕರ ಅವಳು ದೂರದಲ್ಲಿ ಇಲ್ಲಿ ಈ ಜಾಗ ಬಿಟ್ಟು ಅವಳು ಬರುದಿಲ್ಲ. ಯಾಕಂದ್ರೆ ಅಷ್ಟು ಹೆದರಿಕೆ ಆಯ್ತಂತೆ ಅವಳಿಗೆ. ಹಾಗಾಗಿ ಅವಳಿಲ್ಲಿ ಏನೋ ಒಂದು ಮಣ್ಣಲ್ಲಿ, ಇದು ಸಾರಿ, ಹೊಯ್ಗೆಯಲ್ಲಿ, ಮಣ್ಣಲ್ಲ, ಹೊಯ್ಗೆಯಲ್ಲಿ ಆಟ ಆಡ್ತಿದ್ದಾಳೆ. ಸಮೃದ್ಧಿ ಬಾ, ನಾವು ಆಚೆ ಉದ್ದಕ್ಕೆ ನಡ್ಕೊಂಡು ಹೋಗುವ, ಆಯ್ತಾ? ಓ ಇಲ್ಲಿ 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 ನಿಂಗೆ ನೋಡ್ಬೇಕಲ್ಲ ಸುತ್ತಮುತ್ತ ಹೇಗೆ ಉಂಟು. ಮತ್ತೆ ಮನೆಯಲ್ಲಿ ಹೋಗಿ ಕೇಳ್ತೇವೆ ನಾವು ಹೇಗೆಲ್ಲ ಇತ್ತು ಬೀಚ್ಗೆ ಬಂದು, ಯಾವುದೆಲ್ಲ ನೋಡಿದ್ದಿ ಎಲ್ಲ ಹೇಳ್ಬೇಕಲ್ಲ ನೀನು. ಹಾಗೆ ನೋಡ್ಕೊಂಡು ಬರುವ ಬಾ, ಹೋಗುವ ಬಾ. ಏ ಸಮೃದ್ಧಿ, Beach ನೋಡಿದ್ಯಾ? ಬೀಚ್ ಎಲ್ಲ ಎಂತೆಲ್ಲ ನೋಡಿದ್ದಿ?
ಕಾಚೂರ.
ಹಾ, Beach ಎಷ್ಟುಂಟು? ಕೈಯಲ್ಲಿ ಮುಟ್ಬೇಡಿ, ನಿಮ್ಗೆ ಹೇಳಿದ್ರೆ.
ಮತ್ತೆ ಅವನು ಮುಟ್ತಾನೆ.
ಮುಟ್ಬೇಡಿ, ಅದು ಗೊಂಬೆ ಅಲ್ಲ. ಏ ಶ್ಯೆ. ನಮಹನ್ ಗೊತ್ತಿಲ್ಲ ನೋಡಿ. ಆ ಕೋಳಿಯ. ಎಂತದ? ಏ ಅಲ್ಲೇ ನೋಡಿ, ರೀ ರೀ ರೀ, ಗಾಡಿ ತೆಗೆಯುವಾಗ ಜಾಗ್ರತೆ. ನಮ್ಮ ಗಾಡಿ ಅಡಿಯಲ್ಲಿ ಒಂದು ನಾಯಿ ಮರಿ ನುಗ್ಗಿ ಬರ್ತಾ ಉಂಟು.
ನಾಯಿ ನಾಯಿ ನೋಡಿ, ಡೇಂಜರ್ ಆಯ್ತಾ. ನೋಡಿ, ಈ ತರ ಕೆಲವು ನಾಯಿ ಮತ್ತೆ ನಾಯಿ ಮರಿಗಳು ನೋಡಿ ಪಾಪ ಹೆದ್ರಿ ಗಾಡಿ ಅಡಿಯಲ್ಲಿ ಇರ್ತವೆ. ಆವಾಗ ದಯವಿಟ್ಟು ಗಾಡಿ ತೆಗೆಯುವವರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಗಾಡಿ ತೆಗೆಯುವಾಗ ಅದರ ಅಡಿಯಲ್ಲಿ ಪ್ರಾಣಿಗಳು ಕೂತಿರ್ತಾವ ಇಲ್ವಾ ಅಂತ ನೋಡಿ, ಇಲ್ಲದಿದ್ರೆ ಅದು ಚಟ್ನಿ ಆಗುವ ಸಂಭವ ಇದೆ ಪಾಪ.
ನೀನು ಯಾಗ ನೀನು ಯಾವಾಗ ನಿನ್ನ ಅಮ್ಮೆಲ್ಲಿ? ನಿನ್ನ ಅಮ್ಮೆಲ್ಲಪ್ಪ? ನಿನ್ನ ಅಮ್ಮೆಲ್ಲಪ್ಪ? ಅಮ್ಮ, ಇದನ್ನು ತಗೊಂಡು ಹೋಗೋಣ.
ಎಂತ ತಕೊಂಡೋಗಿ ಎಂತ ಆಡ್ಲಿಕ್ಕೆ?
ಅದನ್ನು ಅದನ್ನು ಮತ್ತೆ ಅದಕ್ಕೆ ಸಾಕಿಸುವ, ದೊಡ್ಡದಾಗ್ಲಿ.
ಸಾಗಿಸುದು ಸಾಕುದಲ್ವಾ?
ಸಾಕು ಅದನ್ನು.
ಅದೊಂದು ಬರ್ತಾ ಉಂಟು ನೋಡಿ.
ಅಮ್ಮ, ನಾವು ಅದನ್ನು ಸಾಕಿಸೋಣ, ಸಾಕೋಣ ಅದನ್ನು ನಮ್ಮ ಮನೆಯಲ್ಲಿ ತಗೊಂಡು ಹೋಗೋಣ.
ಸಾಕುವಾ? ಮತ್ತೆ ಸಾಗಿ ಬೇಡಮ್ಮ, ಅದ್ರ ಅಮ್ಮ ಉಂಟಲ್ಲ, ಅದ್ರ ಅಮ್ಮನಲ್ಲಿ, ಅದ್ರ ಅಮ್ಮ ಎಲ್ಲಿಂಟು ಪಾಪ.
ಅಮ್ಮ ಪಾಪ, ಅಮ್ಮ, ನಾವು ಅದನ್ನು ತಗೊಂಡು ಹೋಗುವ. ಅದು
ಬೇಡಮ್ಮ, ಅದು ಬೀಚಲ್ಲೇ ಹುಟ್ಟಿರುದು, ಬೀಚಲ್ಲೇ ಬೆಳೆಯುವಂತದ್ದು.
ಅಮ್ಮ ಅಮ್ಮ ಅಮ್ಮ, ನಾವು ಅದನ್ನು ತಗೊಂಡು,
ನಾವು ಹೋಗುವ ಬಾ. ಈ ಕಳ ಇವಳು
ಅಮ್ಮ, ನಾನು ಅದನ್ನು ತಗೊಂಡು ಹೋಗ್ತೇನಪ್ಪ.
ಏಯ್ ಮುಟ್ಟವ ರೀ, ಎಂತ ಅವಸ್ಥೆಯ.
ಅಮ್ಮ, ನಾನು ತಗೊಂಡು ಹೋಗಪ್ಪ. ಅಮ್ಮ, ನಾನು ಇದನ್ನು ತಗೊಂಡು ಹೋಗ್ತೇನೆ.
ಏ ಚಿವುಟಿದ್ಯಾ ಏನು ನಾಯಿ ಮರಿಗೆ? ಬೇಡ ಬೇಡ ಮಹಾನ್, ಬೇಡ ಬೇಡ. ಏಯ್ ಅಯ್ಯೋ ನೋಡಿಯ, ಗಾಡಿ ಅಡಿಯಲ್ಲಿ ಉಂಟು. ಏ ಬಿಡು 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 ಸಮೃದ್ಧಿ,
ಪಾಪ ಮಾಲ.
ಹೋಗುವ.
ಅಮ್ಮ, ಅದನ್ನು ತಗೊಂಡು
ನೋಡಂತೆ ನೋಡಂತೆ.
ಗುಲಾಬಿ ಅಮ್ಮ, ಅದನ್ನು
ಏ ಹೆದ್ರೋಯ್ತದು, ಹೆದ್ರಿಕೆ ಆಯ್ತದು.
ಅಮ್ಮ, ಇದನ್ನು ತಗೊಂಡು ಹೋಗೋಣ,
ಬೇಡಮ್ಮ. ಹೌದಾ ರೀ, ಕೊಂಡೋಗೋಣ ರೀ, ಕೊಂಡೋಗೋಣ
ತಗೊಂಡು ಹೋಗುವ. ಅಮ್ಮ, ತಗೊಂಡು ಹೋಗುವ.
ರೀ,
ಕುಚ್ಚುನ ಮಾರ.
ರೀ ಕೊಂಡೋಗೋಣ.
ಅಮ್ಮ ಪಾಪ, ಅಮ್ಮ, ನಾವು ತಗೊಂಡು ಹೋಗೋಣ.
ಅಲ್ಲ ಬೇಡಮ್ಮ, ಅದ್ರ ಇದು
ಇದನ್ನು ತಗೊಂಡು ಹೋಗೋಣ ಆಯ್ತಾ?
ಅದನ್ನು ಸಾಕಿರುವವರು ಇರುವರು, ಬೈವರು.
ಅಮ್ಮ, ನಾವು ತಗೊಂಡು ಹೋಗುವ.
ಹಣ ಕೊಡ್ಲಿಕ್ಕೆ ಉಂಟು ಅದಕ್ಕೆ, ಅದಕ್ಕೆ ಹಣ ಕೊಡ್ಲಿಕ್ಕೆ ಉಂಟು.
ಅಮ್ಮ ಅಮ್ಮ, ತಗೊಂಡು
ಅದು ಧರ್ಮಕ್ಕೆ ಕೊಂಡೋಗ್ಲಿಕ್ಕಿಲ್ಲ. ಅದನ್ನು ಯಾರು ಸಾಕಿರ್ತಾರೋ ಅವರಲ್ಲಿ ಕೇಳ್ಬೇಕಾಗ್ತದೆ.
ಅಮ್ಮ, ನಾನು ಅದನ್ನು ತಗೊಂಡು ಹೋಗುವ, ನಂಗೆ ಇಷ್ಟ ಆಯ್ತು.
ನೋಡಿ ಮಕ್ಕಳಿಗೆ ಪಾಪ ನಾಯಿ ಮರಿಯನ್ನು ನೋಡಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇಷ್ಟು ಅಂದ್ರೆ 4 ನಾಯಿ ಮರಿ, 4-5 ಏನೋ ಇತ್ತು.
ಅಮ್ಮ, ಅದನ್ನು ತಗೊಂಡು ಹೋಗೋಣ ಪಾಪ. ಬಾಬಾ, ಅಮ್ಮ, ಅದನ್ನು ತಗೊಂಡು ಹೋಗುವ.
ಅದನ್ನು ನೋಡಿ ಮಕ್ಕಳಿಗೆ ತುಂಬಾ ಖುಷಿ ಆಯ್ತು.
ಅಮ್ಮ
ಅದನ್ನು ಕೊಂಡೋಗುವ ಅಂತ ನನ್ನ ಮಗ ಅಂತೂ ಪಾಪ ಹಠ ಹಿಡಿತಾ ಇದ್ದಾನೆ. ಆದ್ರೆ ಅದನ್ನು ಕೊಂಡೋಗುವ ಹಾಗಿಲ್ಲ, ಯಾರ್ದು ಏನು ಅನ್ನೋದು ಗೊತ್ತಿಲ್ಲಲ್ಲ.
ಅಮ್ಮ, ಅದನ್ನು ಸಾಕು.
ಹಾಗಾಗಿ ನನ್ನ ಮಗಂದೊಂದೇ ಹಠ, ಅದನ್ನು ಸಾಕು ಅಂತ.
ಪಾಪ
ಆದ್ರೆ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಒಮ್ಮೆ ನೋಡುವಾಗ ನನ್ಗೂ ಅನ್ನಿಸ್ತಿದೆ ಕೊಂಡೋಗುವ ಅಂತ.
ಎಂತ ಪಾಪ ನೀನು. ಪುನಃ ಸತ್ತಿ ಬರ್ತೇವೆ ಆಯ್ತಾ?
ಅಯ್ಯೋ
ನಿನ್ನನ್ನು ಕರ್ಕೊಂಡು ಅಲ್ಲ, ನಿಂಗ್ ಬಾ, ಬಾ, ಬಾ.
ಮಾತಾಡಿ ಅದರಲ್ಲಿ. ಲಾಸ್ಟ್ ಟಾಟಾ ಹೇಳಿ ಬನ್ನಿ.
ಬಾ, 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 ಬಾ. ಅಮ್ಮ, ಇದನ್ನು ತಗೊಂಡು ಹೋಗುವ ಅಮ್ಮ.
ಅಯ್ಯೋ.
ಅದು ಹುಡುಕಿ ಹುಡುಕು, ಅದು ಹುಡುಗರು.
ಹೌದೇ? ಹಾ, ಹುಡುಕು.
ತಗೊಂಡು ಹೋಗೋಣ.
ಕೊಂಡೋಗುವ ನಾನು.
ಹೌದು, ಅದ್ರಲ್ಲಿ ಕೇಳಂತೆ ಯಾರ್ದು ನಾಯಿ.
ಪಾಪ ಪಾಪವ, ಕಾರಿನ ಅಡಿಯಲ್ಲಿ ಎಲ್ಲ ಹೋಗಿ ಕೂತ್ಕೊಳ್ತದೆ ಅದು, ಗೊತ್ತುಂಟ?
ಅಮ್ಮ, ಅದನ್ನು ತಗೊಂಡು ಬರುವ ಅಮ್ಮ, ಸಾಕು.
ಅದು ಕೇಳಂತೆ, ನಾಯಿ ಯಾರ್ದು ಅಂತ ಕೇಳಂತೆ.
ಕೊಂಡೋಗುದಾ?
ಕೇಳಂತೆ.
ನೋಡ, ನಾವೀಗ ಅದು ನಾಯಿ ಯಾರ್ದು ಅನ್ನೋದು ಕೇಳ್ತೇವೆ. ಕೇಳಿ ನೋಡ, ಏನು ಹೇಳ್ತಾರೆ ಅನ್ನೋದು ಗೊತ್ತಾಗ್ತದೆ. ಗೊತ್ತಾಗಿ ಮತ್ತೆ. ಓ, ಐದು ಉಂಟಾ? ಆ? ಏ, ಅವು ನಾಯಿ ಏರ್ ನಾವು ತೊಂದರೆ ಇಜ್ಜ? ಆ? ಎಂಚ ನಾಲ್ ಪೊಣ್ಣು ಅಗೊಳಿ, ಎರಡು ಗಂಡುಂಟ. ಏ ಏ ಬಾ. ಯಾವುದು ಗಂಡು ಯಾವುದು? ಸರಿಯಾ? ಇದು ಕಲರ್ ಚಂದ ಉಂಟಲ್ಲ. ಅಕೊಳ್ಳಿ, ಎರಡೆರಡು ತಕೊಳ್ಬೇಕಂತ. ಎರಡು ಬೇಡ ಮಗ, ಒಂದು ಸಾಕು. ಒಂದು ಸಣ್ಣತ್ತಿನವರಿಗೆ ಬೇಕಾ?
ಅವರಿಗೆ ಬೇಡ, ಅವರಿಗೆ ನಾಯಿ.
ಹಾ, ಅವರಿಗೆ ಆಗುದು. ಏ ಬಿಡಿ ಮಗ.
ಬೊಗ್ರ ಇದು.
ಕೊಂಡೋಗ. ಲಕ್ಕಿಯನ್ನು ಸಾಕಿದ.
ಅಲ್ಲ, ಇದು ಸಹ ಬೊಗ್ರ.
ಇದು ಕಲರ್ ಚಂದ ಉಂಟು. ಹಾ, ಬೇಡವಾ ಅಂತ. ಅದು ಒಂದು ಸಾಕು, ಒಂದು ಸಾಕು, ಬೇಡಪ್ಪ. ನೋಡಿ, ಆ ಖುಷಿಯಲ್ಲಿ ಮಕ್ಕಳು ತುಂಬಾ ಕುಣಿತಿದ್ದಾರೆ, ಯಾಕಂದ್ರೆ ನಾಯಿ ಮರಿ ಸಿಕ್ಕಿದ ಖುಷಿಯಲ್ಲಿ. ಹೇಗೆ ಇಟ್ಕೊಳ್ಳೋದು?
ಹೀಗೆ ಹಿಡ್ಕೊಳ್ಬೇಕು.
ಆಯ್ತು, ಇರ್ತವಾಡಿ. ಅವು ಕೆಳಗೆ ಹಾಕಿದ್ರು.
ಇಲ್ಲ, ನೀನು ಹಿಡ್ಕೊ.
ನಾನು ಹಿಡ್ಕೊಳ್ಬೇಕಷ್ಟೇ.
ಆಯ್ತು, ಹಿಡ್ಕೊ.
ಇಲ್ಲಪ್ಪ.
ಬೇಡ ಬೇಡ.
ಬೇಡ ಬೇಡ. ಅಯ್ಯೋ ರಾಮ, ನಾನು ಹಿಡ್ಕೊಳ್ತೇನೆ, ನಿಲ್ಲಿ. ಈಗ ನಾವಿದನ್ನು ಕೊಂಡೋಗ್ತಾ ಇದ್ದೇವೆ ಮನೆಗೆ. ನೋಡಿ, ಎಷ್ಟು ಮುದ್ದು ಮುದ್ದಾಗಿದೆ. ಅಯ್ಯೋ, ಮೂಗು ನೋಡಿ, ಅದರದ್ದು ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಮಕ್ಕಳಿಗೆ ಯಾವುದು ಬೇಡ, ನಾಯಿ ಮರಿಯೊಟ್ಟಿಗೆ ಮಾತ್ರ ಆಟ ಆಡುದು ನೋಡಿ.
ಲಕ್ಕಿ, ಹಾ, ಎತ್ತು ಲಕ್ಕಿ. ಇಲ್ಲಪ್ಪ, ಕಚ್ಚುದಿಲ್ಲ. ಓ ಲಕ್ಕಿ ಲಕ್ಕಿ ಓ. ಆ, ಸಾಕು, ಇಡು ಇಡು ಲಕ್ಕಿ ಇಡು. ಅದನ್ನು ನೀರಲ್ಲಿ ಬಿಡು ನೋಡು. ಲಕ್ಕಿ.
ಲಕ್ಕಿ.
Lucky, lucky, lucky. One.
ನೋಡಿ, ನಾವು ನಾಯಿ ಮನೆಗೆ ತಂದಾಯಿತು. ಮನೆಯಲ್ಲಿ ನಾಯಿ ಈಗ ಆಟ ಆಡ್ತಾ ಉಂಟು. ನಮ್ಮ ಲಕ್ಕಿ.
ಲಕ್ಕಿ ಅಂತ.
ಅವು ಅವು ಲಕ್ಕಿ ಲಕ್ಕಿ ಅವು ಅವು ಅವು.
ಲಕ್ಕಿ. ಕಚ್ಚಲಿಕ್ಕೆ.